ದ್ವಿತೀಯ PUC ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಮಗ್ರ ಅರ್ಥಶಾಸ್ತ್ರ ಅಧ್ಯಾಯ 2, ನ್ಯಾಷನಲ್ ಇನ್ಕಮ್ ಅಕೌಂಟಿಂಗ್, ರಾಷ್ಟ್ರೀಯ ವರಮಾನದ ಅಳತೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸಮಸ್ಯಾತ್ಮಕ ಪ್ರಾಬ್ಲಮೆಟಿಕ್ ಕ್ವಶನ್ ಇದೆ. ಸೊ ಹಾಗಾದರೆ ಇದು ಸುಲಭವಾಗಿ ಯಾವ ರೀತಿ ನೆನಪಿಟ್ಕೊಳ್ಬೇಕು ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಕ್ವಶನ್ ನೋಡ್ತಾ ಇರ್ಬೋದು. Suppose the GDP MP of a country in a particular year was 3000 crores, net factor income from abroad 500 crores, the depreciation was 450 crores and the value of net indirect tax 300 crores. Compute the following table ಅಂತ ಇದೆ. ಸೊ ಕನ್ನಡದಲ್ಲಿ ಹೇಳಬೇಕಾದ್ರೆ GDP MP ಮೌಲ್ಯ 3000 ಕೋಟಿ ಕೊಡಲಾಗಿದೆ. ಅದೇ ರೀತಿ NFIA ಮೌಲ್ಯ 500 ಕೋಟಿ ಕೊಡಲಾಗಿದೆ. ಸವಕಳಿ ವೆಚ್ಚ 450 ಕೋಟಿ ಕೊಡಲಾಗಿದೆ. ಅದೇ ರೀತಿ ನೆಟ್ ಇಂಡೈರೆಕ್ಟ್ ಟ್ಯಾಕ್ಸ್ ಪರೋಕ್ಷ ತೆರಿಗೆ 300 ಕೋಟಿ ಕೊಡಲಾಗಿದೆ. ಸೊ ಅದರಲ್ಲಿ ಇಲ್ಲಿ GDP MP ಮತ್ತು FC ಉತ್ತರವನ್ನು ಅವರೇ ಕೊಟ್ಟಿರ್ತಕ್ಕಂಥದ್ದು ನೀವು ಇಲ್ಲಿ ಟೇಬಲ್ನಲ್ಲಿ ನೋಡ್ತಾ ಇರಬಹುದು. ಸೊ ಹಾಗಾದರೆ ನಾವು ಕಂಡುಹಿಡಬೇಕಾಗಿದ್ದು NDP MP, NDP FC, GNP MP, GNP FC, NNP MP, NNP FC. So ಇವುಗಳನ್ನು ನಾವು ಕಂಡು ಹಿಡಿಬೇಕಂತಂದರೆ ಪ್ರಶ್ನೆಯಲ್ಲಿ ಕೊಟ್ಟಿರ್ತಕ್ಕಂಥ ಇವೆಲ್ಲ ಸಂಖ್ಯೆಗಳಿವೆಲ್ಲ ಅವು ಸುಲಭ ನೆನಪಿದ್ರೆ ಕಂಡುಹಿಡಿಬೋದು. ಸೊ ಇಲ್ಲಿ ಫಸ್ಟ್ ಒನ್ ನೋಡ್ತಾ ಇರ್ಬೋದು, GDP MP already ಅವರೇ 3000 ಕೋಟಿ ಕೊಟ್ಟಿದ್ದರು, 3000 ಕೋಟಿ ಬರೆದಿದ್ದೀವಿ. ಸೊ ನೆಕ್ಸ್ಟ್ GDP FC 2700 ಕೋಟಿ ಇದೆ. ಸೊ ಅದು ಹೆಂಗೆ ಕಂಡುಹಿಡಬೇಕಂದ್ರೆ GDP MP minus NIT ಅಂತ ಸೂತ್ರ ಇದೆ. NIT. So NIT ಮೌಲ್ಯ ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ ನೋಡಿ, ನೆಟ್ ಇಂಡೈರೆಕ್ಟ್ ಟ್ಯಾಕ್ಸ್ ಎಷ್ಟಿದೆ ಇಲ್ಲಿ 300 ಕೋಟಿ ಇದೆ. ಸೊ ಅದಕ್ಕೋಸ್ಕರ ಇಲ್ಲಿ GDP MP ಮೌಲ್ಯ ಇಲ್ಲಿ 3000 ಕೋಟಿ ಆಲ್ರೆಡಿ ಇದೆ. ಸೊ ಅದರಲ್ಲಿ 300 ಕೋಟಿ ತೆಗೆದಾಗ ಎಷ್ಟು ಬರುತ್ತೆ ಇಲ್ಲಿ 2700 ಕೋಟಿ. ಸೊ 2700 ಕೋಟಿ ಯಾವ ರೀತಿ ಬಂತು ಅಂತ ನಿಮಗೆ ಅರ್ಥ ಆಗಿರ್ಬೋದು. GDP MP ಮೌಲ್ಯ 3000 ಕೋಟಿ ಇದೆ. NIT ಮೌಲ್ಯ ನೀವು ಇಲ್ಲಿ ಬ್ರ್ಯಾಕೆಟ್ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟಿದೆ ಇಲ್ಲಿ 300 ಕೋಟಿ ಇದೆ. ಸೊ ಅದಕ್ಕೋಸ್ಕರ 3000ದಲ್ಲಿ 300 ತೆಗೆದಾಗ ಎಷ್ಟು ಬರುತ್ತೆ ಇಲ್ಲಿ 2700 ಬರ್ತಕ್ಕಂಥದ್ದು. ನೆಕ್ಸ್ಟ್ ಒನ್ ನಾವು ಕಂಡುಹಿಡಬೇಕಾಗಿರ್ತಕ್ಕಂಥದ್ದು NDP MP ಅಂತ ಇದೆ. NDP MP ಈ ಕಾಲಮ್ ನೋಡ್ತಾ ಇರ್ಬೋದು. ಸೊ ಇದರಲ್ಲಿ ಸೂತ್ರ ಏನಿದೆ ಗೊತ್ತಾ? GDP MP minus depreciation ಅಥವಾ ಸವಕಳಿ ಅಂತ ಕರಿತೀವಿ. ಸೊ GDP MP ಮೌಲ್ಯ ಎಷ್ಟಿದೆ ನೋಡ್ತಾ ಇರ್ಬೋದು, 3000 ಕೋಟಿ ಇದೆ ಮೈನಸ್ ಡೆಪ್ರಿಸಿಯೇಷನ್ ಕಾಸ್ಟ್. ಸೊ ನೀವು ಇಲ್ಲಿ ಡೆಪ್ರಿಸಿಯೇಷನ್ ಕಾಸ್ಟ್ ಅಥವಾ ಸವಕಳಿ ವೆಚ್ಚ ಇಲ್ಲಿ ನೋಡ್ತಾ ಇರ್ಬೋದು. ಸವಕಳಿ ವೆಚ್ಚ ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ 450 ಅವರೇ ಕೊಟ್ಟಿರ್ತಕ್ಕಂಥದ್ದು. ಸೊ 3000ದಲ್ಲಿ 450 ಕಳೆದಾಗ ಉತ್ತರ ಎಷ್ಟು ಬರುತ್ತೆ? ಇದೇ ಕಾಲಮ್ನಲ್ಲಿ ನೋಡ್ತಾ ಇರ್ಬೋದು, 2550 ಕೋಟಿ ಬರುತ್ತೆ. ಅಂದರೆ ಸವಕಳಿಯನ್ನು ಮೈನಸ್ ಮಾಡಬೇಕಷ್ಟೇ. 3000ದಲ್ಲಿ 450 ಮೈನಸ್ ಮಾಡಿದಾಗ ಬರ್ತಕ್ಕಂಥದ್ದು 2550.
ಸೊ ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ಇದು ಉತ್ತರ ಮುಗೀತು. ಸೊ ನೆಕ್ಸ್ಟ್ ಕಾಲಮ್ ನೀವು ನೋಡ್ತಾ ಇದ್ದೀರಾ, ಯಾವುದಂತಂದರೆ GNP MP ಅಂತ ಇದೆ. ಸೊ GNP MP ಅಲ್ಲ, GNP ಇದು NDP FC ಅಂತ ಇದೆ. ಸೊ NDP FC ನೋಡಿ, ಇದು ಸೂತ್ರದ ಹೇಗೆ ಬಿಡಿಸ್ಬೇಕಂದ್ರೆ NDP MP minus NIT ಅಂತ ಇದೆ. NDP MP minus ಏನಿದೆ ಇಲ್ಲಿ? NIT. So N ಏನಿದೆ? NDP MP ಮೌಲ್ಯ ಇಲ್ಲಿ ನೋಡ್ತಾ ಇರ್ಬೋದು, 2550 ಬಂದಿದೆ. ಮೈನಸ್ ಏನು ಮಾಡಬೇಕಾಗಿದೆ ಇಲ್ಲಿ? NIT, NIT net income tax ಅಂತ, ಇಂಡೈರೆಕ್ಟ್ ಟ್ಯಾಕ್ಸ್ ಅಂತಕ್ಕಂಥದ್ದು ಎಷ್ಟಿದೆ ಇಲ್ಲಿ? 300 ಕೋಟಿ ಇದೆ. ಇವೆಲ್ಲ ವ್ಯಾಲ್ಯೂ ಇಲ್ಲೇ ಕೊಟ್ಟಿರ್ತಕ್ಕಂಥ ನೋಡ್ತಾ ಇರ್ಬೋದು. NIT 300 ಕೋಟಿ ಕೊಟ್ಟಿದ್ದಾರೆ. ಸೊ 2550ರಲ್ಲಿ 300 ಮೈನಸ್ ಮಾಡಿದಾಗ ಬರ್ತಕ್ಕಂಥ ಉತ್ತರ ಎಷ್ಟಂದರೆ 2250. ಈ ಕಾಲಮ್ ನೀವು ನೋಡ್ತಾ ಇರಬಹುದು, 2250 ಉತ್ತರ ಬರ್ತಕ್ಕಂಥದ್ದು. ಸೊ ಈ ಕಾಲಮ್ ಸಹ ಉತ್ತರ ಆಯಿತು, ನಿಮ್ಗೆ ಅರ್ಥ ಆಗಿರಬಹುದು ಅಂದ್ಕೊಳ್ತೀನಿ. ಸೊ ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ಇಲ್ಲಿ ನೆಕ್ಸ್ಟ್ ಕಾಲಮ್ ನೋಡ್ತಿರ್ಬೋದು, GNP MP ಅಂತ ಇದೆ. ಸೊ GNP MP ಅಂದರೆ ಸೂತ್ರ ಏನಿದೆ ನೋಡಿ, GDP MP plus NFIA ಅಂತ ಇದೆ. ಸೊ GDP MP ಅಂತಕ್ಕಂಥದ್ದು ಆಲ್ರೆಡಿ ಇಲ್ಲೇ ಬ್ರ್ಯಾಕೆಟ್ನಲ್ಲಿ ಕೊಟ್ಟಿದ್ದಾರೆ ಅವರು, 3000 ಕೋಟಿ. ಸೊ ಅದರಲ್ಲಿ ನಾವು ಪ್ಲಸ್ ಏನು ಮಾಡಬೇಕಾಗಿದೆ ಇಲ್ಲಿ? NFIA. NFIA ಕ್ವಶನ್ನಲ್ಲೇ ಕೊಟ್ಟಿದ್ದಾರೆ. NFIA ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ? 500 ಕೋಟಿ ಕೊಟ್ಟಿರ್ತಕ್ಕಂಥದ್ದು. ಸೊ GDP MP 3000 ಕೋಟಿ ಪ್ಲಸ್ NFIA 500 ಕೋಟಿ. ಸೊ ಪ್ಲಸ್ ಮಾಡಿದಾಗ ಎಷ್ಟಾಯಿತು? 3500. ಅರ್ಥ ಆಗಿರ್ಬೋದು ಅಂದ್ಕೊಳ್ತೀನಿ, ತುಂಬ ಈಸಿಯಾಗಿರ್ತಕ್ಕಂಥದ್ದು. ಸೊ ನಾವಿಲ್ಲಿ ನೆಕ್ಸ್ಟ್ ಒನ್ ನೋಡಬೇಕಾದ್ರೆ GNP FC ಈ ಕಾಲಮ್ ನೋಡ್ತಾ ಇರ್ಬೋದು. ಸೂತ್ರ ಏನಿದೆ ಗೊತ್ತಾ? GNP MP minus NIT ಅಂತ ಇದೆ. GNP MP minus NIT ಅಂತಕ್ಕಂಥದ್ದು. ಸೊ GNP MP ಮೌಲ್ಯ ಈಗಾಗಲೇ ಕಂಡು ಹಿಡಿದಿದ್ದೀವಿ. ಎಷ್ಟಿತ್ತು? 3500 ಕೋಟಿ ಮೈನಸ್ NIT. NIT ಎಷ್ಟಿದೆ ಇಲ್ಲಿ? 300 ಕೋಟಿ ಇದೆ. ಸೊ ಮೈನಸ್ ಮಾಡಿ ಎಷ್ಟಾಗುತ್ತೆ? 3500ರಲ್ಲಿ 300 ಮೈನಸ್ ಮಾಡಿದಾಗ 3200. ಇಲ್ಲಿ ಈ ಕಾಲಮ್ನಲ್ಲಿ ನೀವು ಉತ್ತರ ನೋಡ್ತಾ ಇರ್ಬೋದು, 3200 ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗುತ್ತೆ. ಸೊ ಲಾಸ್ಟ್ ಕಾಲಮ್ ನೋಡಬೇಕಾದ್ರೆ ಏನಿದೆ ಇಲ್ಲಿ? NNP MP ಅಂತ ಇದೆ. ಸೊ NNP MP ಯಾವ ರೀತಿ ಕಂಡುಹಿಡಬೇಕಂದ್ರೆ GNP MP minus depreciation ಅಥವಾ ಸವಕಳಿ ಅಂತ ಕರಿತೀವಿ. GNP MP ಮೌಲ್ಯ ಎಷ್ಟಿದೆ? 3500 ಇರ್ತಕ್ಕಂಥದ್ದು ಮೈನಸ್ ಸವಕಳಿ ವೆಚ್ಚ ಎಷ್ಟಿದೆ? 400 50. ಸೊ 3500ರಲ್ಲಿ 450 ತೆಗೆದ್ರೆ ಎಷ್ಟು ಬರುತ್ತೆ? 3050 ಉತ್ತರ ಬರ್ತಕ್ಕಂಥದ್ದು. ಇದು ಯಾವ ರೀತಿ ಬಂತು ಅಂತ ನಿಮಗೆ ಅರ್ಥ ಆಗಿರ್ಬೋದು ಅಂದ್ಕೊಳ್ತೀನಿ. ಸೊ ಇನ್ನೊಮ್ಮೆ ಹೇಳ್ತೀನಿ, ಸಿಂಪಲಾಗಿ ನೆನ್ಪಿಟ್ಕೊಳ್ಳಿ. GDP FC ಸೂತ್ರ ಏನಿದೆ? GDP MP minus NIT. NDP MP ಸೂತ್ರ ಏನಿದೆ? GDP MP minus ಸವಕಳಿ ವೆಚ್ಚ. NDP FC ಸೂತ್ರ ಏನಿದೆ? NDP MP minus NIT. So GNP MP ಏನಿದೆ ಇಲ್ಲಿ? GDP MP plus NFIA ಅಂತಕ್ಕಂಥದ್ದು. GNP FC ಏನಿದೆ ಇಲ್ಲಿ? GNP MP minus NIT. GNP MP ಇದೇನಿದೆ ಇಲ್ಲಿ? ಮೈನಸ್ ಡೆಪ್ರಿಸಿಯೇಷನ್ ಆರ್ ಸವಕಳಿ ವೆಚ್ಚ ಅಂತ ಕರಿತೀವಿ. ಸೊ ಇದಿಷ್ಟು ನೆನ್ಪಿಟ್ಕೊಳ್ಳಿ. ಯಾರ್ಯಾರು ಔಟ್ ಆಫ್ ಅಬೌವ್ 75 80 ತೊಗೊಳ್ಬೇಕಂತಿದ್ರಲ್ಲ, ಅಂಥವರು ಇವೆಲ್ಲ ಪ್ರಶ್ನೆಗಳಿಗೆ ಚೆನ್ನಾಗಿ ಓದ್ಕೊಳ್ಬೇಕಾಗುತ್ತೆ. ಯಾಕಂದರೆ ಬೈ ಮಿಸ್ಟೇಕಾಗಿ ಇಂಥ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಬಂದಾಗ ಏನು ಬಿಡಿಸ್ಬೇಕು ಅಂತ ಗೊತ್ತಾಗಿಲ್ಲ ಅಂದರೆ ನೀವು ಔಟ್ ಆಫ್ ತೆಗೆದುಕೊಳ್ತಕ್ಕಂಥ ಚಾನ್ಸಸ್ ಕಡಿಮೆ ಆಗಿರುತ್ತೆ. ಸೊ ಇನ್ನೂ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.